ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಬೆಳಗಾವಿ ಫೇಮಸ್ ಆಗಿರುವಂತಹ ಕುಂದಾದಿಂದ ಗಣಪನಿಗೆ ಪ್ರಿಯವಾಗಿರುವಂತಹ ಮೋದಕನ ಮಾಡ್ತಾಯಿದ್ದೀನಿ. ಕುಂದದಲ್ಲಿ ಮೋದಕನ ಮಾಡ್ತಾಯಿದ್ದೀನಿ. ಕುಂದದಲ್ಲಿ ಮೋದಕನ ಮಾಡಬೇಕು ಅಂದ್ರೆ ನಾವು ಫಸ್ಟು ಏನು ತಿಳ್ಕೊಬೇಕಂತಂದ್ರೆ ಕುಂದಾನ ಯಾವ ರೀತಿ ಮಾಡಬೇಕು ಅಂತ ನಾವು ಫಸ್ಟು ತಿಳ್ಕೊಬೇಕಾಗುತ್ತೆ. ಬನ್ನಿ ಆಗಿದ್ರೆ ಯಾವ ರೀತಿ ಮಾಡೋದು ಕುಂದಾನ ಅಂತಂದೇಳಿ ಮೊದಲ ನೋಡೋಣ. ಆ ನಂತರ ಅದರಿಂದ ಯಾವ ರೀತಿ ಮೋದಕ ಮಾಡೋದು ಅಂತ ತಿಳ್ಕೊಳ್ಳೋಣ ಅಂತ. ಇವಾಗ ನೋಡಿ, ನಾನು ಕಡಾಯಿಗೆ 2 ಕಪ್ ಆಗೋಷ್ಟು ಸಕ್ಕರೆನ ತೊಗೊತಿದ್ದೀನಿ. ಸಕ್ಕರೆ ಮುಳುಗೋಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಇದನ್ನು ಕರಗಿಸ್ಕೋಬೇಕು. ಕರಗಿಸಿ ಅದು ಕರಗಿ ಮತ್ತೆ ಪುನಃ ಅದು ಗಟ್ಟಿ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಇದನ್ನು ತಿರುಗಿಸ್ತಾನೆ ಇರಬೇಕು, ಕೈ ಬಿಡದಾಗೆ. ನೋಡಿ, ಈ ರೀತಿ ಚೆಕ್ ಮಾಡ್ತಾನೆ ಇರಬೇಕು ಮೇಲೆ ಮೇಲೆ. ಇವಾಗ ನೋಡಿ, ಕರಗಿದೆ ಸಕ್ಕರೆ ಕರಗಿ ಈ ರೀತಿ ಪುನಃ ಅದು ಗಟ್ಟಿ ಆಗಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿ ತನಕ ಚೆನ್ನಾಗಿ ಕೈ ತಿರುಗಿಸ್ತಾನೆ ಇರಿ, ಸ್ಪೂನಿಂದ ತಿರುಗಿಸ್ತಾನೆ ಇರಬೇಕು, ಕೈ ಬಿಡದ ಹಾಗೆ. ನೋಡಿ, ಈ ರೀತಿ ಕರಗಿ ಗಟ್ಟಿ ಆಗಕ್ಕೆ ಬಂದೈತೆ ನೋಡ್ರಿ. ಈ ರೀತಿ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ರೀತಿ ಇರಬೇಕು. ಇವಾಗ ಆಲ್ರೆಡಿ ಅದು ಗಟ್ಟಿ ಹಾಕ ಸ್ಟಾರ್ಟ್ ಆಗಿತ್ತು ನೋಡ್ರಿ. ನೋಡಿ, ಈ ರೀತಿ ಮಾಡ್ಕೋಬೇಕು. ಬೆಳಗಾವಿ ಫೇಮಸ್ ಕುಂದ ಇದು. ಇದರಲ್ಲಿ ನಾನು ತುಂಬಾ ಟೇಸ್ಟಿಯಾಗಿರುವಂತಹ ಮೋದಕನ ರೆಡಿ ಮಾಡ್ತಾಯಿದ್ದೀನಿ. ನೋಡಿ, ಇವಾಗ ಸ್ಟೋನ್ ಹಾಪ್ ಮಾಡ್ಕೊಂಡ್ಬಿಡ್ಬೇಕು. ಇವಾಗ ಗಟ್ಟಿ ಆಗಿದೆ ನೋಡಿ. ಈ ಸ್ಟೇಜಲ್ಲಿ ನಾವು ಸ್ಟೋನ್ ಹಾಪ್ ಮಾಡಿಕೊಂಡು ಕೈ ಬಿಡದ ಹಾಗೆ ಈ ರೀತಿ ತಿರುಗಿಸ್ತಾನೆ ಇರಬೇಕು. ಇಲ್ಲಾಂದರೆ ಗಟ್ಟಿ ಆಗಿಬಿಡುತ್ತೆ ಅದು, ಆಮೇಲೆ ಅದು ಪೌಡ್ರ್ ಮಾಡೋಕ್ಕೆ ಬರಲ್ಲ. ಅದಕ್ಕೋಸ್ಕರ ತಿರುಗಿಸ್ತಾನೆ ಇರಬೇಕು. ನೋಡಿ, ನಾನು ಅಷ್ಟು ಕೇರ್ಫುಲ್ಲೇ ಮಾಡಿದ್ರೂ ಸ್ವಲ್ಪ ಗಟ್ಟಿ ಆಗಿಬಿಟ್ಟಿದೆ. ಏನೂ ಪ್ರಾಬ್ಲಮ್ ಆಗಲ್ಲ. ಅದು ಗಟ್ಟಿ ಇದ್ರೂ ಅದನ್ನು ನಾವು ಪುನಃ ಜಾರಲ್ಲಿ ನಾವು ಸ್ವಲ್ಪ ಗ್ರೈಂಡ್ ಮಾಡ್ಕೊಂಬಿಟ್ರೆ ಸಾಕಾಗುತ್ತೆ. ನೋಡಿ, ಈ ರೀತಿ ಕೈ ಬಿಡದ ಹಾಗೆ ಚೆನ್ನಾಗಿ ಇದನ್ನು ತಿರುಗಿಸ್ತಾನೆ ಇರ್ಬೇಕು. ನೋಡಿ, ಇವಾಗ ನೋಡಿ, ನಾನು ಇದನ್ನು ಎಷ್ಟು ಅದರಲ್ಲಿ ಪೌಡ್ರ್ ಬರುತ್ತೆ ಅಷ್ಟನ್ನು ತಗೊಂಡು ಮೇಲಿರುವಂಥ ದೊಡ್ಡ ದೊಡ್ಡ ಪೀಸನ್ನು ನಾನು ಮಿಕ್ಸರ್ ಜಾರಿಗೆ ಹಾಕಿ ಒಂದು ಗ್ರೌಂಡ್ ತಿರುಗಿಸ್ಕೊಂಡ್ರೆ ಸಾಕಾಗುತ್ತೆ. ಆನ್ ಆಫ್ ಆನ್ ಆಫ್ ಮಾಡಿ ತೊಗೋಬೇಕು. ಇವಾಗ ನೋಡಿ, ಇದಿಷ್ಟು ನಾನು ಸೋಸಿ ತೊಗೊಂಡಿದ್ದೀನಿ. ಮೇಲೆ ದೊಡ್ಡ ದೊಡ್ಡ ಪೀಸನ್ನು ನಾನು ಗ್ರೈಂಡಿಗೆ ಹಾಕಿ ತೊಗೊಂಡಿದ್ದೀನಿ. ಅದನ್ನು ಸಹ ಅಷ್ಟೇ ನೋಡಿ, ಈ ರೀತಿ ಹಾಕ್ಕೊಂಡು ನಾನು ಸಾಣಿಸಿ ತೊಗೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ನಾವು ಬೋರಾ ಸಕ್ಕರೆ ಅಂತ ಹೇಳ್ತೀವಿ. ಈ ಬೋರಾ ಸಕ್ಕರೆ ಇದ್ದರೆ ಮಾತ್ರ ಕುಂದ ಮಾಡೋಕ್ಕೆ ಬರುತ್ತೆ. ಇವಾಗ ನೋಡಿ, ನಾನು ಬೇರೊಂದು ಕಡಾಯಿಗೆ ಮತ್ತೆ ನಾನು 2 ಟೀ ಸ್ಪೂನಷ್ಟು ತುಪ್ಪನ ಹಾಕಿ ಇವಾಗ 1.5 ಬೌಲಷ್ಟು ಹಾಲಿನ ಪೌಡ್ರನ್ನ ತೊಗೊತಾ ಇದ್ದೀನಿ. ಇವಾಗ ನಾವು ಕುಂದಾನ ಯಾವ ರೀತಿ ಮಾಡೋದಂತ ನಾನು ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಈ ರೀತಿ ತುಪ್ಪನ ಹಾಕಿ ಕೈ ಬಿಡದ ಹಾಗೆ ತಿರುಗಿಸ್ತಾನೆ ಇರಬೇಕು. ಸ್ವಲ್ಪ ಕೈ ಬಿಟ್ರೂ ಸೀದೋಗ್ಬಿಡುತ್ತೆ, ಕಹಿ ಕಹಿ ಆಗ್ಬಿಡುತ್ತೆ. ಅದಕ್ಕೋಸ್ಕರ ತಿರುಗಿಸ್ತಾನೆ ಇರಬೇಕು. ಇದು ಕಂದು ಬಣ್ಣ ಬರುವವರೆಗೂ ಕಲರ್ ಚೇಂಜ್ ಆಗುತ್ತೆ, ನಾನು ತೋರಿಸ್ತೀನಿ. ಅಲ್ಲಿ ತನಕ ಇದನ್ನು ತಿರುಗಿಸ್ತಾನೆ ಇರಬೇಕು. ಸ್ಟೋನ ಮಧ್ಯಮ ಉರಿಲಿ ಹಿಡ್ಕೊಂಡು ತಿರುಗಿಸ್ತಾನೆ ಇರಿ. ನೋಡಿ, ಈ ರೀತಿ ಸ್ವಲ್ಪ ಬಿಟ್ರೂ ನಾವು ತುಂಬ ಸೀದು ಹೋಗ್ಬಿಡುತ್ತೆ. ಇವಾಗ ಕಲರ್ ಚೇಂಜ್ ಆಗಿದೆ ನೋಡಿ, ಇಷ್ಟ ಆಗಬೇಕು.
ಕೈ ಬಿಡದ ಹಾಗೆ ತಿರುಗಿಸ್ತಾನೆ ಇರಬೇಕು. ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ನೋಡಿ, ನಾನು ಹಾಲನ್ನು ಸೇರಿಸ್ತಾ ಇದ್ದೀನಿ. ಹಾಲನ್ನು ನಾನು 2 ಕಪ್ಪು ಹಾಲನ್ನು ಸೇರಿಸ್ತಾ ಇದ್ದೀನಿ. ನೋಡಿಕೊಂಡು ಆಮೇಲೆ ಬೇಕಂದರೆ ಸೇರಿಸ್ಬೇಕಾಗುತ್ತೆ. ಇವಾಗ ನೋಡಿ, ಇಷ್ಟನ್ನು ಹಾಲು ಹಾಕಿ ಕೈ ಆಡಿಸ್ತಾನೆ ಇರಬೇಕು. ನೋಡಿ, ಈ ರೀತಿ ಚೆನ್ನಾಗಿ ಸ್ಟೋವ್ನ ಮಧ್ಯಮ ಉರಿಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಇವಾಗ ನಾನು ಇನ್ನೊಂದು ಕಪ್ಪನ್ನು ಹಾಕ್ತಾಯಿದ್ದೆ. ನೋಡಿ, ನಾನು ತೊಗೊಂಡಿರೋದು ಚಿಕ್ಕದಿದೆ ಮೆಜರ್ಮೆಂಟ್ ಅದು ಬೌಲು, ಅದರಿಂದ ನಾನು ಹಾಲು ಸೇರಿಸ್ತಾ ಇರೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಮಗೆ ಚೆಕ್ ಮಾಡಿಕೊಂಡು ಇನ್ನೊಂದು ಸ್ವಲ್ಪ ಹಾಲು ಬೇಕಾಗುತ್ತೆ. ನಾನು ಟೋಟಲಾಗಿ 2.5 ಕಪ್ಪಾಗೋಷ್ಟು ಹೆಚ್ಚು ಕಮ್ಮಿ ಹಾಕಿದ್ದೀನಿ. ನೋಡ್ಕೊಂಡು ನೋಡಿಕೊಂಡು ಹಾಲು ಸೇರಿಸ್ಕೋತಾ ಹೋಗಿ. ಅಂದರೆ ನೀವು ತೊಗೊಂಡಿರುವಂಥ ಮೆಜರ್ಮೆಂಟು ಕಪ್ಪು ಯಾವ ರೀತಿ ಇರುತ್ತೆ, ಬೌಲು ಚಿಕ್ಕ ಸೈಜ್ ಇರುತ್ತೆ, ದೊಡ್ಡ ಸೈಜ್ ಇರುತ್ತೆ, ಅದು ನೋಡಿಕೊಂಡು ಸೇರಿಸ್ಬೇಕಾಗುತ್ತೆ. ಇವಾಗ ನೋಡಿ, ಇಷ್ಟನ್ನು ನಾನು ಹಾಕ್ತಾಯಿದ್ದೀನಿ. ಅಂದರೆ ನಾನು 300 ಗ್ರಾಮ್ ಅಷ್ಟು ನಾನು ಹಾಲಿನ ಪೌಡ್ರನ್ನ ತೊಗೊಂಡಿರೋದು. ಇವಾಗ ಫ್ಲೇವರ್ಗೋಸ್ಕರ ಏಲಕ್ಕಿ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ನಾನು ಬೋರಾ ಸಕ್ಕರೆನ ಸೇರಿಸ್ತಾ ಇದ್ದೀನಿ. ಬೋರಾ ಸಕ್ಕರೆ ಹಾಕುವಾಗ ಸ್ಟೋನ್ ಆಫ್ ಮಾಡ್ಕೊಂಡಿರಬೇಕು ಮತ್ತು ಇದು ಸ್ವಲ್ಪ ಆರಿರಬೇಕು. ಬೋರಾ ಸಕ್ಕರೆನ ಸೇರಿಸುವಾಗ ಇದು ಆರಿರಬೇಕು, ಅಲ್ಲಿ ತನಕ ಸೇರ್ಸಕ್ಕೆ ಹೋಗ್ಬಾರ್ದು. ಸ್ವಲ್ಪ ಅಂದರೆ ಇವಾಗ ನಾವು ಕೈಲಿ ಹಿಡಿದ್ರೆ ಅದು ಆರಿರಬೇಕು, ಸ್ವಲ್ಪ ಪೂರ್ತಿಯಾಗಿ ಅಲ್ಲ, ಸ್ವಲ್ಪ ಬಿಸಿ ಇರಬೇಕಷ್ಟೇ. ಅಂದರೆ ನಾವು ಈ ಬೋರಾ ಸಕ್ಕರೆ ಹಾಕಿದ ತಕ್ಷಣ ಸ್ವಲ್ಪ ಅದು ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗ್ತೈತಿ, ಕರಗಾಕ ಸಕ್ಕರೆ. ಅಲ್ಲಿ ತನಕ ಅಷ್ಟೇ ಬಿಸಿ ಇರಬೇಕು. ನೋಡಿ, ಈ ರೀತಿ ನಾನು ಕೈಯಿಂದ ಮಿಕ್ಸ್ ಮಾಡ್ತಾಯಿದ್ದೀನಿ. ಕರೆಕ್ಟಾಗಿ ಅದು ಕರಗಿ ಈ ರೀತಿ ತೆಳ್ಳಗಾಗಬೇಕು ಇದು. ಇವಾಗ ನೋಡಿ, ಇದು ಇನ್ನೂ ಗಟ್ಟಿ ಇದೆ. ಸ್ವಲ್ಪ ಅದು ಸಕ್ಕರೆ ಸೇರಿಸಿದ ನಂತರ ಸ್ವಲ್ಪ ಮೆಲ್ಟ್ ಆಗೋಕೆ ಸ್ಟಾರ್ಟ್ ಆಗ್ತಿತ್ತು. ಅಲ್ಲಿ ತನಕ ಕರೆಕ್ಟಾಗಿ ಮಿಕ್ಸ್ ಮಾಡ್ತಾನೆ ಇರಿ. ನೋಡಿ, ಈ ರೀತಿ ಇವಾಗ ಇದು ಕುಂದ ರೆಡಿಯಾಗಿದೆ. ಈ ರೀತಿ ಇದ್ದಾಗ ಇದಕ್ಕೆ ಕುಂದ ಅಂತ ನಾವು ಹೇಳ್ತೀವಿ. ಬೆಳಗಾವಿ ಫೇಮಸ್ ಕುಂದ ಇದು. ಇದರಲ್ಲೇ ನಾವು ಮೋದಕನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಇದನ್ನು ನಾವು ಒಂದು ಹಾಫ್ ಆ್ಯನ್ ಅವರ್ ಫ್ರಿಜ್ಜಲ್ಲಿ ಇಟ್ಟು ತೊಗೋಬೇಕಾಗುತ್ತೆ. ಫ್ರಿಜ್ಜಲ್ಲಿ ಇಟ್ಟು ತೊಗೊಂಡ ನಂತರ ಸ್ವಲ್ಪ ಗಟ್ಟಿ ಆಗುತ್ತೆ. ಆವಾಗ ನಾವು ಇದಕ್ಕೆ ಮತ್ತೆ ನಾನು ಪುನಃ ಒಂದು ಸ್ವಲ್ಪ ಹಾಲಿನ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ನಮಗೆ ಶೇಪು ಕರೆಕ್ಟಾಗಿ ಬರಬೇಕು, ಗಟ್ಟಿ ಆಗಬೇಕು ಅಂದರೆ ಸ್ವಲ್ಪ ಹಾಲಿನ ಪೌಡ್ರನ್ನ ಮೇಲೆ ಸೇರಿಸ್ಕೊಳ್ಳಿ, ಏನೂ ಆಗಲ್ಲ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ನಾವು ಇವಾಗ ಬೋರಾ ಸಕ್ಕರೆ ಹಾಕಿರ್ತೀವಿ ಮತ್ತು ಹಾಲಿನ ಪೌಡ್ರನ್ನ ಚೆನ್ನಾಗಿ ನಾವು ಫ್ರೈ ಮಾಡಿ ಕಲರು ಚೇಂಜ್ ಆಗೋವರೆಗೂ ಹುರಿದು ತೊಗೊಂಡಿರ್ತೀವಿ. ಮೇಲೆ ಸ್ವಲ್ಪ ನಾವು ಹಾಲಿನ ಪೌಡ್ರು ಸೇರಿಸಿದ್ರೆ ಏನೂ ಆಗಲ್ಲ, ಚೆನ್ನಾಗಾಗುತ್ತೆ, ಕರೆಕ್ಟಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಈ ರೀತಿ ನೀವು ಟ್ರೈ ಮಾಡಿ ನೋಡಿ, ನೋಡ್ಕೊಳ್ಳಿ. ಇನ್ನೊಂದು ಸ್ವಲ್ಪ ನಾನು ಹಾಲಿನ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಅಂದರೆ ಟೋಟಲನ್ನು ಮತ್ತೆ ಒಂದು ಬೌಲಷ್ಟು ಹಾಲಿನ ಪೌಡ್ರನ್ನ ಸೇರಿಸಿದ್ದೀನಿ.
ನೋಡಿ, ಕುಂದ ಮಾಡುವಾಗ ನಾನು 300 ಗ್ರಾಮಷ್ಟು ನಾನು ಹಾಲಿನ ಪೌಡ್ರನ್ನ ತೊಗೊಂಡಿರೋದು. ನೋಡಿ, ಇವಾಗ ಕರೆಕ್ಟಾಗಿ ಆಗಿದೆ. ಇವಾಗ ನಾನು ಮೋದಕ್ ಮೋಲ್ಡನ್ನು ತೊಗೊತಾ ಇದ್ದೀನಿ. ಇದಕ್ಕೆ ಯಾವುದೇ ಎಣ್ಣೆ ಹಚ್ಚೋದು ಬೇಡ, ತುಪ್ಪನೂ ಹಚ್ಚೋದು ಬೇಡ, ಯಾಕಂದರೆ ನಾವು ಕರೆಕ್ಟಾಗಿ ಹದನ ಮಾಡ್ಕೊಂಡಿರ್ತೀವಿ. ಈಗ ನೋಡಿ, ಈ ರೀತಿ ನಾವು ತೊಗೊಂಡ್ವಿ ಅಂತಂದ್ರೆ ಎಷ್ಟು ಕರೆಕ್ಟಾಗಿ ಬರುತ್ತೆ ಅಂದ್ರೆ ನೀವೇ ನೋಡ್ತೀರಿ, ಅಷ್ಟು ಚೆನ್ನಾಗಿ ಬರುತ್ತೆ. ಯಾವುದೇ ತುಪ್ಪ ಹಚ್ಚೋದು ಬೇಡ, ಎಣ್ಣೆನೂ ಹಚ್ಚೋದು ಬೇಡ, ಅಷ್ಟು ಚೆನ್ನಾಗಿ ಬರುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ. ಅಂದರೆ ನೀವು ಕುಂದ ಮಾಡಿದಂಗೂ ಆಗುತ್ತೆ, ಮತ್ತು ಮೋದಕ್ಕೂ ರೆಡಿ ಮಾಡಿದಂಗೆ ಆಗುತ್ತೆ. ಒಂದು ಸಲ ನೀವು ಇಲ್ಲಿವರೆಗೂ ನೀವು ಕುಂದ ಮಾಡಿಲ್ಲ ಅಂದ್ರೆ ಒಂದು ಸಲ ಈ ರೀತಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮೋದಕ್ ಮೋಲ್ಡಲ್ಲಿ ನಾನು ಅದೆಷ್ಟು ಹಿಡಿಯುತ್ತೆ ಅಷ್ಟನ್ನು ನಾನು ಸೇರಿಸ್ತಾ ಹೋಗ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಅದನ್ನು ಫಿಲಪ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಒಂದು ಸಲ ಟ್ರೈ ಮಾಡಿ ನೋಡಿ. ಗಣಪನಿಗೆ ಪ್ರಿಯವಾದ ಮೋದಕ ರೆಡಿಯಾಗಿದೆ. ಈ ರೀತಿ ಮಾಡಿದರೆ ನಾವು ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಕೆಲವು ಮಕ್ಕಳು ಇವಾಗ ನಾವು ಬೇಳೆಗಳಿಂದ ಹೂರ್ಣನ ರೆಡಿ ಮಾಡಿಕೊಂಡು ಮೋದಕನ ಮಾಡ್ತೀವಿ, ಅದನ್ನು ಲೈಕ್ ಮಾಡಲ್ಲ. ಈ ರೀತಿ ಮಾಡಿಕೊಡಿ, ಮಕ್ಕಳಿಗೂ ಇಷ್ಟ ಆಗುತ್ತೆ, ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕರೆಕ್ಟಾಗಿ ಬಂದಿದೆ ಅಂತ. ಈ ರೀತಿ ನಾವು ಕರೆಕ್ಟಾಗಿ ಮಾಡ್ಕೋಬೇಕು. ಸ್ವಲ್ಪ ಹಾಲಿನ ಪೌಡ್ರ ಮೇಲೆ ಸೇರಿಸಿದರೆ ಏನೂ ಪ್ರಾಬ್ಲಮ್ ಆಗಲ್ಲ, ಚೆನ್ನಾಗಿರುತ್ತೆ ಟೇಸ್ಟು. ನೋಡಿ, ಈ ರೀತಿ ಅಂದರೆ ಫ್ರಿಜ್ಜಲ್ಲಿ ನಾವು ಕರೆಕ್ಟಾಗಿ ಇವಾಗ ಕುಂದ ಇರುತ್ತೆ, ಕುಂದಕ್ಕೆ ನಾವು ಹಾಲಿನ ಪೌಡ್ರನ್ನ ಸೇರಿಸಿ ಒಂದು ಹಾಫ್ ಆ್ಯನ್ ಅವರು ನಾವು ಫ್ರಿಜ್ಜಲ್ಲಿ ಇಟ್ಟು ತೊಗೊಂಡ್ರೆ ಕರೆಕ್ಟಾಗಿ ಶೇಪು ಬರುತ್ತೆ. ನೋಡಿ, ಗಣಪನಿಗೆ ಪ್ರಿಯವಾಗಿರುವಂತಹ ಕುಂದದಲ್ಲಿ ಮಾಡಿರುವಂಥ ಮೋದಕ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗುತ್ತೆ, ಮಕ್ಕಳಿಗಂತೂ ತುಂಬ ಇಷ್ಟ ಆಗುತ್ತೆ. ಒಂದ್ಸಲ ನೀವು ಈ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಇದೇ ಮೊದಲ ಸಲ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ Recipe ಗಾಗಿ Swayam Saviruchi and vlog ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದ್ಸಲ ಬೆಳಗಾವಿ ಫೇಮಸ್ ಕುಂದ ಆಗಿರುವಂಥ ಕುಂದದಲ್ಲಿ ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತೆ ಭೇಟಿ ಆಗೋಣ ಮುಂದಿನ Recipe ಒಂದಿಗೆ. Thank you.